ನಮಸ್ಕಾರ. ಅಂಗೈನಲ್ಲಿ ಎಷ್ಟು ಚಕ್ರಗಳು ಇದ್ದರೆ ಯೋಗ ಉಂಟಾಗುತ್ತೆ? ಅಶೋಕ ಚಕ್ರ ಅಂಗೈನಲ್ಲಿ ಇದ್ದರೆ ಯಾವ ರೀತಿ ಯೋಗ ಉಂಟಾಗುತ್ತೆ? ವಿಡಿಯೋ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನೋಡ್ರಿ, 10 ಬೆರಳುಗಳಿರುತ್ತೆ. 10 ಬೆರಳಲ್ಲಿ ಒಂದು ಬೆರಳಲ್ಲಿ ಏನಾದರೂ ಒಂದು ಬೆರಳಲ್ಲಿ ಒಂದೇ ಒಂದು ಚಕ್ರ ಇತ್ತು ಅಂತಂದರೆ ಸದಾ ಭೋಗಿಗಳು ಅಂತ ಹೇಳ್ತೀವಿ. ಅಂದರೆ ಫುಡ್ಡು, ಬೋರ್ಡಿಂಗು, ಲಾಡ್ಜಿಂಗು ಇವರಿಗೆ ಸದಾ ಇರುತ್ತೆ, ಭಾಗ್ಯಶಾಲಿಗಳು ಈ ವಿಚಾರದಲ್ಲಿ ಅಂತ. 10 ಬೆರಳುಗಳಲ್ಲಿ 2 ಚಕ್ರ ಏನನ್ನ ಇದ್ದರೆ ಉನ್ನತ ಯೋಗ, ಉನ್ನತ ಪದವಿ ಸ್ಥಾನಗಳು, ಉನ್ನತ ಉದ್ಯೋಗ ಪಡಿತಾರೆ ಅಂತ ಇಂಡಿಕೇಶನ್ ಸೂಚನೆ ಹೇಳುತ್ತೆ. 10 ಬೆರಳುಗಳಲ್ಲಿ 3 ಚಕ್ರ ಇದ್ದರೆ ಹಣವಂತರು, ಧನವಂತರು, ಶ್ರೀಮಂತರು ಅಂತ ಹೇಳ್ತೀವಿ. 10 ಬೆರಳಲ್ಲಿ 4 ಚಕ್ರ ಇದ್ದರೆ ವಿಪರೀತ ದಾರಿದ್ರ್ಯ ಉಂಟಾಗುತ್ತೆ, ವಿಪರೀತ ಕಷ್ಟಗಳನ್ನ ಎದುರಿಸಬೇಕಾದಂಥ ಪರಿಸ್ಥಿತಿಗಳು ಬರುತ್ತೆ, ಹಣನ ಇವ್ರ ಕೈನಲ್ಲಿ ಉಳಿಯಲ್ಲ ಅಂತ ಇಂಡಿಕೇಶನ್ಸ್ ಹೇಳ್ತಾ ಹೋಗುತ್ತೆ. 10 ಬೆರಳಲ್ಲಿ 5 ಚಕ್ರಗಳಿದ್ದರೆ ಕೋಪಿಷ್ಟ್ರು, ಹಠವಾದಿಗಳು ಅಂತ ಹೇಳುತ್ತೆ. 10 ಬೆರಳಲ್ಲಿ 6 ಚಕ್ರ ಇದ್ದರೆ ಜೀವನದಲ್ಲಿ ಸವಾಲುಗಳು, ಕಷ್ಟಗಳನ್ನ ಎದುರಿಸಬೇಕಾದಂಥ ಪರಿಸ್ಥಿತಿಗಳು ಉಲ್ಬಣ ಆಗುತ್ತೆ, ಇವನ್ನ ನೀವು ಎದುರಿಸ್ತೀರಾ ಅಂತ ಸೂಚನೆ ಕೊಡ್ತಾ ಹೋಗುತ್ತೆ. ಇನ್ನು 7 ಚಕ್ರಗಳಿದ್ದರೆ ಇವರಿಗೆ ಫ್ಯಾಮಿಲಿ ಲೈಫ್ಗಿನ್ನ, ಸಂಸಾರದ ಜೀವನಕ್ಕಿಂತ ಸ್ವಲ್ಪ ಸೋಷಿಯಲ್ ಲೈಫ್ ತುಂಬ ಇಷ್ಟಪಡ್ತಾರೆ ಅಂತಂದ್ಬಿಟ್ಟು ಹೇಳ್ಬೋದು. 8 ಚಕ್ರಗಳಿದ್ದರೆ ಅನಾರೋಗ್ಯದ ಸಮಸ್ಯೆಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ ಅಂತ ಹೇಳುತ್ತೆ. 9 ಚಕ್ರಗಳಿದ್ದರೆ ನೇಮ್ ಅಂಡ್ ಫೇಮು, ಹೆಸರು, ಕೀರ್ತಿ, ಸನ್ಮಾನಗಳನ್ನ ಪಡಿತಾರೆ, ಗಳಿಸ್ತಾರೆ ಅಂತ ಇಂಡಿಕೇಶನ್ಸ್ ಹೇಳ್ತಾ ಹೋಗುತ್ತೆ. 10 ಬೆರಳಲ್ಲಿ 10 ಚಕ್ರಗಳಿದ್ದರೆ ಇದನ್ನೇ ಅಶೋಕ ಚಕ್ರ ಅಂತ ಸನ್ಯಾಸಿಗಳಿಗಿರುತ್ತೆ, ಯೋಗಿಗಳಿಗಿರುತ್ತೆ. ಅಂದರೆ ಜೀವನದಲ್ಲಿ ಎಲ್ಲವನ್ನು ಗಳಿಸಿ ನಂತರ ದಾನ ಧರ್ಮ ಮಾಡೋದು, ತ್ಯಾಗ ಮಾಡೋದು ಅಂತ 10 ಚಕ್ರಗಳಿದ್ದರೆ ಇದಕ್ಕೆ ಅಶೋಕ ಚಕ್ರ ಅಂತೀವಿ. ಇವಾಗ ಬರೀ ಹೆಬ್ಬೆಟ್ಟಿನಲ್ಲೇ ಚಕ್ರ ಇದ್ದರೆ ಆಸ್ತಿ ವಿಚಾರದಲ್ಲಿ ಅನುಕೂಲಗಳಾಗುತ್ತೆ, ಆಸ್ತಿ ವಿಚಾರದಲ್ಲಿ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಇನ್ನು ತೋರು ಬೆರಳಲ್ಲಿ ಚಕ್ರ ಇದ್ದರೆ ನಿಮ್ಮ ಜೀವನದಲ್ಲಿ ಸಹಾಯಕ್ಕೆ, ಎಲ್ಪಿಗೆ ಯಾರಾದರೂ ಬಂದೇ ಬರ್ತಾರೆ ಅಂತ ಇಂಡಿಕೇಶನ್ಸು, ಸೂಚನೆ. ಇನ್ನು ಮಧ್ಯದ ಬೆರಳು, ಶನಿಯ ಬೆರಳಲ್ಲಿ ಚಕ್ರ ಇದ್ದರೆ ಎಲ್ಲ ಶುಭ ಕಾರ್ಯಗಳಲ್ಲಿ, ಎಲ್ಲ ದೇವತಾ ಕಾರ್ಯಗಳಲ್ಲಿ ಇವರು ನೀವು ಭಾಗಿಯಾಗ್ತೀರ ಅಂತ ಇಂಡಿಕೇಶನ್ನು. ಉಂಗುರದ ಬೆರಳಲ್ಲಿ ಏನನ್ನ ಚಕ್ರ ಇದ್ದರೆ ಫೈನಾನ್ಷಿಯಲ್ ಗ್ರೋತ್, ಡೆವಲಪ್ಮೆಂಟ್ ಆಗ್ತೀರ ಅಂತ ಇಂಡಿಕೇಶನ್ಸ್. ಇನ್ನು ಕಿರು ಬೆರಳಿನಲ್ಲಿ ಚಕ್ರ ಇದ್ದರೆ ಬಿಸ್ನೆಸ್ಸು, ವ್ಯಾಪಾರ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತಂದ್ಬಿಟ್ಟು ಇಂಡಿಕೇಶನ್ಸ್, ಸೂಚನೆ ಕೊಡ್ತಾ ಹೋಗುತ್ತೆ. ಇದು ಅಂಗೈನಲ್ಲಿ ಚಕ್ರಗಳು ಇದ್ದರೆ ಯಾವ ರೀತಿ ಅಂತ ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡಿದ್ದೀವಷ್ಟೆ. ಈ ರೀತಿ ಸೂಚನೆಗಳು, ಇಂಡಿಕೇಶನ್ಸ್ ಕೊಡುತ್ತೆ ಅಂತ. ನಾವು ಜ್ಯೋತಿಷಿಗಳೇನು ದೇವರಲ್ಲ, ಪವಾಡ ಕ್ರಿಯೇಟ್ ಮಾಡೋರಲ್ಲ, ಸೃಷ್ಟಿ ಮಾಡೋರಲ್ಲ, ಗೈಡ್ ಮಾಡೋರಷ್ಟೇ. ನಿಮ್ಮ ಕೈ ಬೆರಳುಗಳಲ್ಲಿ, ಬಲಗೈ ಎಡಗೈ ಎರಡರೂ ಸೇರಿ 10 ಬೆರಳುಗಳಲ್ಲಿ ಚಕ್ರಗಳಿದ್ದರೆ ನೋಡ್ಕೊಳ್ಳಿ, ಇದ್ದರೆ ಖುಷಿ ಪಡಿ, ಇಲ್ಲ ಅಂದರೆ ದುಃಖ ಪಡಕ್ಕೆ ಹೋಗ್ಬೇಡಿ. ನಮಸ್ಕಾರ.